ಫ್ರೆಂಡ್ಸ್, ಇಲ್ಲಿ ಮುಂದೆ ಕಾಣ್ತದ ಗಾಡಿ ನೋಡಿ, ಬಿಜಾಪುರ್ ಬೆಂಗಳೂರು ಗಾಡಿ, ಬಿಜಾಪುರ್ ಫಸ್ಟ್ ಡಿಪೋ ಗಾಡಿ. ಬಿಜಾಪುರ್, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಬೆಂಗಳೂರು ಗಾಡಿ. ನೋಡಿ, ಇಲ್ಲಿ ನಮ್ಮ ಮುಂದೆ ಒಂದು ಕಾಣಿಸ್ತದೆ ಗಾಡಿ. ಇದು ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋದು ಯಾದಗಿರಿ ಡಿಪೋ ಗಾಡಿ. ಯಾದಗಿರಿ, ವಡಗೇರ, ಹಯ್ಯಾಳು, ಹತ್ತಿಗೂಡೂರು, ಸುರ್ಪುರ್, ಬಳ್ಳಾರಿ, ಬೆಂಗಳೂರು ಗಾಡಿ. ರೀಸೆಂಟ್ಲಿ ಒಂದು ವೀಕ್ ಆಯ್ತು ಗಾಡಿ ಸ್ಟಾರ್ಟ್ ಆಗಿದ್ದು. ಈ ರೂಟು ಹೊಸ ರೂಟ್ ಗಾಡಿ ಇದು. ವಡಗೇರ ರೀಸೆಂಟ್ಲಿ ಆಗಿರೋ ತಾಲೂಕುದು. ಅಲ್ಲಿಂದ ಬೆಂಗಳೂರಿಗೆ ಯಾವ ಗಾಡಿ ಇರಲಿಲ್ಲ, ಇದು ಫಸ್ಟ್ ಗಾಡಿ. ಅದ್ರ ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಯಾದಗಿರಿ ಬೆಂಗಳೂರು ಗಾಡಿ ನೋಡಿ. ಅದು ಯಾದಗಿರಿ, ಸುರ್ಪುರ್, ಲಿಂಗಸೂರು, ಬಳ್ಳಾರಿ, ಬೆಂಗಳೂರು ಗಾಡಿ ಆ ಕಡೆ ಕಾಣಿಸ್ತಾ ಇರೋದು ನೋಡಿ. ಇಲ್ಲಿ ಈ ಕಡೆ BS6 ಗಾಡಿ ಕಾಣಿಸ್ತಾ ಇರೋದು ಅಥಣಿ ಡಿಪೋ ಗಾಡಿ, ಅಥಣಿ ಬೆಂಗಳೂರು ಗಾಡಿ. ನೋಡಿ, ಇಲ್ಲಿ ಏನು ಕಾಣಿಸೋದಿಲ್ಲ, ಇದು ಸಿಂದಗಿ ಡಿಪೋ ಗಾಡಿ. ಸಿಂದಗಿ, ಅಲ್ಮೇಲ್, ಸಿಂದಗಿ, ಮುದ್ದೇಬಿಹಾಳ್, ಇಳಕಲ್, ಹೊಸಪೇಟೆ, ಬೆಂಗಳೂರು ಗಾಡಿ, ಅಲ್ಮೇಲ್ ಬೆಂಗಳೂರು ಗಾಡಿ ನೋಡಿ, ಸಿಂದಗಿ ಡಿಪೋ ಗಾಡಿ. ಅದ್ರ ಪಕ್ಕದಲ್ಲಿರೋದು ಬಸವನ ಬಾಗೇವಾಡಿ ಬೆಂಗಳೂರು ಗಾಡಿ. ಬೋರ್ಡು ಮುಂದೆ ಇದೆ ಏನೋ ಗೊತ್ತಿಲ್ಲ, ಇಲ್ಲಿ ಹಿಂದೆ ಅಂತ ಕಾಣಿಸಲ್ಲ, ಬೋರ್ಡ್ ಇಲ್ಲ. ಆ ಕಡೆ ಇರೋದು ರಾಯಚೂರು ಬೆಂಗಳೂರು ಗಾಡಿ. ಇಲ್ಲಿ ಕಾಣಿಸ್ತದೆ ರಾಯಚೂರು ಥರ್ಡ್ ಡಿಪೋ ಗಾಡಿ ಅಲ್ಲ. ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಸುರ್ಪುರ್ ಬೆಂಗಳೂರು ವಯಾ ಹುಣಸಗಿ, ಕೊಡೇಕಲ್, ನಾರಾಯಣಪುರ್, ಲಿಂಗಸೂರು. ತುಂಬ ಡಿಫ್ರೆಂಟ್ ರೂಟ್ ನೋಡಿ. ಸುರ್ಪುರಿಂದ ಒಳ್ಳೆ ಫುಲ್ಲು ಲಿಂಗಸೂರ್ವರೆಗೆ ಬೇರೆ ರೂಟೇ ಚೇಂಜ್. ಹುಣಸಗಿ, ಕೊಡೇಕಲ್, ನಾರಾಯಣಪುರ್, ಲಿಂಗಸೂರು, ಅಲ್ಲಿಂದ ಮತ್ತೆ ಮೇನ್ ರೋಡ್ ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು. ಇಲ್ಲಿ ಕವಿ ಚಕ್ರವರ್ತಿ ರನ್ನ ಎಕ್ಸ್ಪ್ರೆಸ್ ಅಂತೇಳಿ ಒಂದು ಸ್ಟಿಕರಿಂಗ್ ಮಾಡಿರೋ ಬಸ್ ಐತೆ ನಮ್ಮ ಮುಂದೆ ಕಾಣಿಸ್ತಾ ಇರೋದು ಗಾಡಿ. ಮುಧೋಳ ಡಿಪೋ ಗಾಡಿ ಇರಬೇಕಿತ್ತು ಮೋಸ್ಟ್ಲಿ. ಬೆಂಗಳೂರು ಜಮಖಂಡಿ, ಬೆಂಗಳೂರು, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ರಾಮದುರ್ಗ, ಮುಧೋಳ್, ಜಮಖಂಡಿ. ನೋಡಿ, ಈ ಕಡೆ ಕಾಣಿಸ್ತಿರೋದು ಸಿನ್ನೂರು ಬಳ್ಳಾರಿ ಬೆಂಗಳೂರು ಗಾಡಿ. ಇಲ್ಲಿರೋ ನಮ್ಮ ಮುಂದೆ ಏನು ಕಾಣಿಸೋದಿಲ್ಲ. ಆ ಕಡೆ ಇರೋದು ಗಾಡಿ, ಅಲ್ಲಿ ಮುಂದೆ ಕಾಣಿಸಲ್ಲ BS6 ಗಾಡಿ, ಅದನ್ನು ಮಾನ್ವಿ ಬೆಂಗಳೂರು, ಅದು ಮಾನ್ವಿ, ಸಿನ್ನೂರು, ಬಳ್ಳಾರಿ, ಬೆಂಗಳೂರು ಆ ಕಡೆ. ಇದು ಸಿನ್ನೂರು ಬಳ್ಳಾರಿ ಬೆಂಗಳೂರು. ತುಂಬ ಇದೆ ಗಾಡಿ. ರಾಯಚೂರು ಡಿವಿಷನಿಂದ ಸ್ಪೆಷಲಿ ಒಂದು ಏನಿಲ್ಲ ಅಂದ್ರೆ ಒಂದು ಎಲ್ಲ ಡಿಪೋದಿಂದ ಸೇರಿ ಒಂದು 50ರಿಂದ 60 ಬಸ್ಗಳು ಬರ್ತವೆ ಹಚ್ಕೊಂಡು. ನೋಡಿ, ಈ ಕಡೆ ಕಾಣಿಸ್ತಾ ಇರೋದು ಹುಬ್ಬಳ್ಳಿ ಬೆಂಗಳೂರು, ಹುಬ್ಬಳ್ಳಿ ಡಿಪೋ ಗಾಡಿ. ಇಲ್ಲಿ ಇರೋ ಗಾಡಿ ಬಂದ್ಬಿಟ್ಟು BS6 ಗಾಡಿ ಇದು ಮುದ್ದೇಬಿಹಾಳ್ ಬೆಂಗಳೂರು ಗಾಡಿ. ನೋಡಿ ನೋಡಿ, ಅಲ್ಲಿ ನಿಮ್ಗೆ ಮುದ್ದೇಬಿಹಾಳ್ ಅಲ್ಲಿ ಎರಡು ಗಾಡಿ ತೋರಿಸಿದ್ದೀನಿ, ಮತ್ತು ಇಲ್ಲೊಂದು ಗಾಡಿ ಮುದ್ದೇಬಿಹಾಳ್ ಬೆಂಗಳೂರು. ಇಲ್ಲಿರೋದು ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ, ಕಲಬುರಗಿ ಬೆಂಗಳೂರು ಗಾಡಿ ಇದು. BS6 ಗಾಡಿ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ ನೋಡಿ. ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇದು, ಪುತ್ತೂರು ಡಿಪೋ ಗಾಡಿ, ಪುತ್ತೂರು ಡಿವಿಷನ್ BC road depot ಗಾಡಿ, ಸಂಜೆನೇ ಹೋಗೋದು.
ಇಲ್ಲಿ ಕಾಣಿಸ್ತಾ ಇರೋದು ನಿಪ್ಪಾಣಿ ಬೆಂಗಳೂರು ವಯಾ ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ಸಂಕೇಶ್ವರ ಡಿಪೋ ಗಾಡಿ. ನಿಪ್ಪಾಣಿ ಬೆಂಗಳೂರು ಸಂಕೇಶ್ವರ ಡಿಪೋ ನೋಡಿ ಸರ್. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಶಾಪೂರ್ ಬೆಂಗಳೂರು ನೋಡಿ ಗಾಡಿ ಇದು. ಶಾಪೂರ್ ಡಿಪೋ ಗಾಡಿ. ಶಾಪೂರ್, ಲಿಂಗಸೂರು, ಸಿನ್ನೂರು, ಬಳ್ಳಾರಿ, ಬೆಂಗಳೂರು. ನೋಡಿ, ಇಲ್ಲಿ ಮತ್ತೆ ನಿಪ್ಪಾಣಿ ಬೆಂಗಳೂರು ನೋಡಿ. Same route, same depot. Nippani Bengaluru, Nippani Bengaluru Sankeshwar depot ಗಾಡಿ. ಎರಡು ಎರಡು ಗಾಡಿ ಓಡಿಸ್ತಾ ಇದ್ದಾರೆ. ಸೇಮ್ ರೂಟ್, ಸೇಮ್ ಡಿಪೋ, ಎರಡು ಗಾಡಿ. ಇದು ಶಾಪೂರ್ ಗಾಡಿ. ಶಾಪೂರ್, ಲಿಂಗಸೂರು, ಸುರ್ಪುರ್, ಬಳ್ಳಾರಿ, ಬೆಂಗಳೂರು ಗಾಡಿ, ಶಾಪೂರ್ ಡಿಪೋ ಗಾಡಿ. ಅದಾಗಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುಂಡರಗಿ, ಬೆಂಗಳೂರು ಮುಂಡರಗಿ. ನಿಮ್ಗೆ ಅಲ್ಲಿ ಒಂದು ತೋರಿಸಿದೆ ಅಲ್ಲಿ ಬೆಂಗಳೂರು ಮುಂಡರಗಿ ವಯಾ ಚಿತ್ರದುರ್ಗ, ಕೊಟ್ಟೂರು, ಹಡಗಲಿ. ನೋಡಿ, ಡಿಫ್ರೆಂಟ್ ರೂಟ್ ನೋಡಿ ಇದು. ಬೆಂಗಳೂರಿಂದ ಚಿತ್ರದುರ್ಗ, ಚಿತ್ರದುರ್ಗದಿಂದ ಜಗಳೂರು, ಕೊಟ್ಟೂರು, ಕೊಟ್ಟೂರಿಂದ ಮೋಸ್ಟ್ಲಿ ಹರಪನಹಳ್ಳಿ, ಹಡಗಲಿ, ಮುಂಡ್ರಿಗೆ ಹೋಗುತ್ತೆ ಅನ್ಕೋತೀನಿ. ಹರಪನಹಳ್ಳಿ ಹೋಗುತ್ತಿಲ್ಲ ಗೊತ್ತಿಲ್ಲ, ಬೋರ್ಡಲ್ಲೇನು ಇಲ್ಲ, ನಾನು ಅಂತ ಹೇಳ್ತಾ ಇರೋದು. ಅದಾಗಿನ ಆ ಕಡೆ ಪಕ್ಕದಲ್ಲಿರೋ ಗಾಡಿ ಬಿಟ್ಟು Kushtagi depot non AC sleeper ಗಾಡಿ ನೋಡಿ ಇದು, ಬೆಂಗಳೂರು ಕುಷ್ಟಗಿ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಯಲಬುರ್ಗಾ, ಯಲಬುರ್ಗಾ ಬೆಂಗಳೂರು, ಯಲಬುರ್ಗಾ, ಕುಕನೂರು, ಕೊಪ್ಪಳ, ಹೊಸಪೇಟೆ, ಚಿತ್ರದುರ್ಗ, ಬೆಂಗಳೂರು ಇಲ್ಲಿರೋ ಗಾಡಿ. ಅದು ಅಲ್ಲಿ ಕುಷ್ಟಗಿ ಡಿಪೋ ತೋರಿಸಿದ ನಾನ್ ಸ್ಲೀಪರು. ಅದಾಗಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಯಲಬುರ್ಗಾ ಡಿಪೋ ನೋಡಿ, ನಾನ್ ಸ್ಲೀಪರ್. ಅಲ್ಲಿ ಕುಷ್ಟಗಿದು, ಇದು ಯಲಬುರ್ಗಾ. ಯಲಬುರ್ಗಾ, ಕುಕನೂರು, ಕೊಪ್ಪಳ, ಹೊಸಪೇಟೆ, ಬೆಂಗಳೂರು, ಯಲಬುರ್ಗಾ ಡಿಪೋ ಗಾಡಿ. ಈ ಕಡೆ ಕಾಣಿಸ್ತಾ ಇರೋದು ಇದು ಶಾಪೂರ್ ಬೆಂಗಳೂರು ನೋಡಿ. ನೋಡಿ, ಶಾಪೂರ್ ಬೆಂಗಳೂರು ಎಷ್ಟು ಗಾಡಿ ತೋರಿಸಿ, ಇದು ಮೂರನೇ ಗಾಡಿ ನಿಮಗೆ ತೋರಿಸ್ತಾ ಇರೋದು ಶಾಪೂರ್ ಬೆಂಗಳೂರು. ಈ ಕಡೆ ಇರೋದು ಕಂಪ್ಲಿ ಬಳ್ಳಾರಿ ಬೆಂಗಳೂರು ಕುರುಗೋಡು ಡಿಪೋ ಗಾಡಿ. ಇದು ಸುರ್ಪುರ್ ಬೆಂಗಳೂರು ಇಲ್ಲಿ ಕಾಣಿಸ್ತಾ ಇರೋದು ಮುಂದೆ. ಆ ಕಡೆ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಗುರ್ಮಿಟ್ಕಲ್ ಬೆಂಗಳೂರು, ಗುರ್ಮಿಟ್ಕಲ್ ಬೆಂಗಳೂರು, ಸುರ್ಪುರ್ ಬೆಂಗಳೂರು. ಸೊ ಗುರ್ಮಿಟ್ಕಲ್ದು ನಿಮ್ಗೆ ಎರಡನೇ ಗಾಡಿ ತೋರಿಸ್ತಾ ಇರೋದು. ಸುರ್ಪುರ್ದಂತೂ 3-4 ಗಾಡಿ ಆಯಿತು, ಶಾಪುರ್ದು ಒಂದು 4 ಗಾಡಿ ಈಗ ತೋರಿಸ್ತಾರೆ ನಿಮ್ಗೆ. ಇನ್ನೂ ಮುಂದೆ ಇದೆ ಈ ಕಡೆ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಟಗೇರಿ ಗದಗ ಬೆಂಗಳೂರು ಬೆಟಗೇರಿ ಡಿಪೋ ಗಾಡಿ, ವಯಾ ಬೆಟಗೇರಿ, ಗದಗ, ಲಕ್ಷ್ಮೇಶ್ವರ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ಗಾಡಿ.
ನೋಡಿ, ಇಲ್ಲಿರೋ ಗಾಡಿ ಶಾಪೂರ್ ಬೆಂಗಳೂರು ಗಾಡಿ, ಶಾಪೂರ್ ಡಿಪೋ ಮತ್ತೊಂದು. ಅದಾಗಿಂದ ಇಲ್ಲಿ ಸೆಕೆಂಡ್ ಗಾಡಿ ಇದು ಕುರುಗೋಡು ಬೆಂಗಳೂರು ನೋಡಿ. ಕುರುಗೋಡು, ಸಿರಿಗೇರಿ, ಹೊಸಳ್ಳಿ, ಬಸರಕೋಡು, ಮೋಕ, ಬಳ್ಳಾರಿ, ಬೆಂಗಳೂರು, ಕುರುಗೋಡು ಡಿಪೋ ಗಾಡಿ. ಇದನ್ನು ಆಲ್ರೆಡಿ ಒಂದು ಕುರುಗೋಡು ತೋರಿಸಿ, ಇದೊಂದು ಕುರುಗೋಡು. ಮತ್ತು ಇಲ್ಲಿ ಕಾಣ್ತಾರೆ ಗಾಡಿ ಇದು ಶಾಪೂರ್ ಬೆಂಗಳೂರು ಗಾಡಿ ನೋಡಿ. ಶಾಪೂರ್, ಸುರ್ಪೂರ್, ಲಿಂಗಸೂರು, ಸಿನ್ನೂರು, ಬಳ್ಳಾರಿ, ಬೆಂಗಳೂರು, ಶಾಪೂರ್ ಡಿಪೋ ಗಾಡಿ. ಇದು ನಮ್ಮ ಮುಂದೆ ಇಲ್ಲಿ ಕಾಣಿಸ್ತಿರೋ ಗಾಡಿ ಬಂದ್ಬಿಟ್ಟು ಐಸರಾಮ್ ಗಾಡಿ ನೋಡಿ, ಕಲ್ಯಾಣ ರಥ. ಒಂದು ಕಲಬುರಗಿ ಫಸ್ಟ್ ಡಿಪೋ, ಇನ್ನೊಂದು ಬಿಜಾಪುರ ಡಿಪೋ ಗಾಡಿ, ಎರಡು ಪಕ್ಕದಲ್ಲೇ ನಿಂತಿದೆ ನೋಡಿ ಗಾಡಿಗಳು. ಉಲ್ಲಾಸದ ಪ್ರಯಾಣ ಕಲ್ಯಾಣ ರಥ, ಕಲಬುರಗಿ ಫಸ್ಟ್ ಡಿಪೋ ಆ್ಯಂಡ್ ಇನ್ನೊಂದು ಕಲಬುರಗಿ ಸೆಕೆಂಡ್ ಡಿಪೋ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಕಲಬುರಗಿ AC ಗಾಡಿ ಒಂದು ಕರೋನಾ ಗಾಡಿ ಅಲ್ಲಿರೋ ಗಾಡಿ. ಆಮೇಲೆ ಅದ್ರ ಪಕ್ಕದಲ್ಲಿ ನಾನ್ AC sleeper ಒಂದು ಗಾಡಿ ಇದೆ ನೋಡಿ. ಮೂರು ಗಾಡಿ, ನಾಲ್ಕು ಗಾಡಿ ಇಲ್ಲೇ ಒಟ್ಟಿಗೆ ನಿಂತಿರ್ತದೆ. ಒಂದು ಮಾತ್ರ ಇದರಲ್ಲಿ ಬಿಜಾಪುರ ಸೆಕೆಂಡ್ ಡಿಪೋದು ಬಿಟ್ಟರೆ ಉಳ್ಕೆದು ಮೂರು ಕಲಬುರಗಿ ಫಸ್ಟ್ ಡಿಪೋ. ಒಂದು ನಾನ್ AC sleeper, ಇನ್ನೊಂದು AC sleeper, ಆಮೇಲೆ ಕಲ್ಯಾಣ ರಥ. ಮೂರು ಗಾಡಿ ಇಲ್ಲಿ ಕಾಣಿಸ್ತಾರೋ ಗಾಡಿಗಳು ಎಲ್ಲ ನೈಟ್ ಹೋಗೋದು. ಈ ಕಡೆ ಬಂದ್ಬಿಟ್ಟು ಎರಡು ಗಾಡಿ ನಿಂತಿದೆ, ಎರಡು ಗಾಡಿ ಕುಷ್ಟಗಿ ಡಿಪೋದ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ BS6 ಗಾಡಿಗಳು. ಒಂದು ಯರಗೇರ, ಹನುಮಸಾಗರ, ಕುಷ್ಟಗಿ, ಹೊಸಪೇಟೆ, ಬೆಂಗಳೂರು ಗಾಡಿ ಅದ. ಇನ್ನೊಂದು ಗಾಡಿ ಬೋರ್ಡ್ ಇಲ್ಲ, ಮುಂದೆ ಹೋಗ್ಬೇಕು. ಎರಡು ಕುಷ್ಟಗಿ ಡಿಪೋ ಗಾಡಿನೇ. ಅದಾಗಿಂದ ಇಲ್ಲಿ ಕಾಣಿಸ್ತಾ ಬಂದ್ಬಿಟ್ಟು ಗಂಗಾವತಿ ಬೆಂಗಳೂರು, ಗಂಗಾವತಿ, ಗಂಗಾವತಿ ಡಿಪೋ ಗಾಡಿ ಇದು. ಇದಾಗಿಂದ ಕಾರಟಗಿ, ಚಳ್ಳೂರು, ಬೆಂಗಳೂರು, ಗಂಗಾವತಿ ಡಿಪೋ ಗಾಡಿ, ಗಂಗಾವತಿ ಹೊಸಪೇಟೆ. ಇಲ್ಲಿ ಪಕ್ಕದಲ್ಲಿ ಇರೋ ಗಾಡಿ ಬಂದು ಕೊಪ್ಪಳ, ಹೊಸಪೇಟೆ, ಚಿತ್ರದುರ್ಗ, ಬೆಂಗಳೂರು ಗಾಡಿ ನೋಡಿ, ಕೊಪ್ಪಳ ಡಿಪೋ ಗಾಡಿ ನೋಡಿ. ಇದು ಗಾಡಿ ಬೆಂಗಳೂರು ಕನಕಗಿರಿ ಗಂಗಾವತಿ, ಗಂಗಾವತಿ ಡಿಪೋ ಗಾಡಿ ಕಾಣಿಸ್ತಿದೆ. ಅದಾಗಿಂದ ಇಲ್ಲಿರೋದು ಯಲಬುರ್ಗಾ ಡಿಪೋ ಗಾಡಿ, ಯಲಬುರ್ಗಾ, ಕೊಪ್ಪಳ, ಹೊಸಪೇಟೆ, ಚಿತ್ರದುರ್ಗ, ಬೆಂಗಳೂರು, ಯಲಬುರ್ಗಾ ಡಿಪೋ ಗಾಡಿ. ಯಲಬುರ್ಗಾ ಡಿಪೋ ಒಂದು ಆರು ಏಳು ಗಾಡಿ ಬರ್ತವೆ. ಇದು ಗಾಡಿ ಬಂದ್ಬಿಟ್ಟು ಗಜೇಂದ್ರಗಡ ಬೆಂಗಳೂರು, ಹೊಸಪೇಟೆ ಕುಷ್ಟಗಿ ವಾಯ BS6 ಗಾಡಿ. ರೀಸೆಂಟ್ಲಿ ಒಂದು ವೀಕ್ ಆಗಿದೆ ಬಂದೆ ಅಷ್ಟೇ ಗಾಡಿ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಕುಕ್ನೂರು ಹೊಸಪೇಟೆ ಬೆಂಗಳೂರು, ಕುಕ್ನೂರು ಡಿಪೋ ಗಾಡಿ. ಅದಾಗಿಂದ ಈ ಕಡೆ ಇರೋದು ಗಾಡಿ ಬಂದ್ಬಿಟ್ಟು ಇಳಕಲ್ ಬೆಂಗಳೂರು, ಇಳಕಲ್ ಡಿಪೋ ಗಾಡಿ, BS6 ಗಾಡಿ. ಅದಾಗಿಂದ ಇಲ್ಲಿ ಮತ್ತು ಕುಷ್ಟಗಿ ಹೊಸಪೇಟೆ ಬೆಂಗಳೂರು, ಕುಷ್ಟಗಿ ಡಿಪೋ ಗಾಡಿ. ಈ ಕಡೆ ಇರೋದು ಬಂದ್ಬಿಟ್ಟು ಹುನಗುಂದ ಬೆಂಗಳೂರು ಗಾಡಿ ನೋಡಿ, ಹುನಗುಂದ ಡಿಪೋ ಗಾಡಿ, BS4 ಗಾಡಿ, ಹುನಗುಂದ ಬೆಂಗಳೂರು. ನೋಡಿ ಅಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಅಳವಂಡಿ ಬೆಂಗಳೂರು ವಯಾ ಉಪ್ಪಿನ ಬೆಟಗೇರಿ, ಕೊಪ್ಪಳ, ಹೊಸಪೇಟೆ, ಚಿತ್ರದುರ್ಗ. ಇದು ಕಾಣ್ತಾ ಇರೋದು ಅಳವಂಡಿ ಬೆಂಗಳೂರು, ಕೊಪ್ಪಳ ಡಿಪೋ ಗಾಡಿ.
ಇಲ್ಲಿರೋ ಗಾಡಿ ರೋಣ ಗದಗ ಬೆಂಗಳೂರು ವಯ ರೋಣ ಗದಗ ಲಕ್ಷ್ಮೇಶ್ವರ ಸವಣೂರು ಹಾವೇರಿ ದಾವಣಗೆರೆ ಬೆಂಗಳೂರು ರೋಣ ಡಿಪೋ ಗಾಡಿ BS4. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಕುಷ್ಟಗಿ ಡಿಪೋ ಗಾಡಿನೇ. ಬೆಂಗಳೂರು ಗಂಗಾವತಿ ದಾವಣಗೆರೆ ಕುಷ್ಟಗಿ different route. Bengaluru Hosapete ಹೋಗಿ ಹೊಸಪೇಟೆಯಿಂದ ಗಂಗಾವತಿ, ಗಂಗಾವತಿಯಿಂದ ದಾವಣಗೆರೆ ಬೆಂಗಳೂರು. ಇಲ್ಲಿರೋ ಗಾಡಿ ಹುನಗುಂದ ಬೆಂಗಳೂರು ನೋಡಿ, ಇದು BS6 ಗಾಡಿ. ಹುನಗುಂದ ಡಿಪೋದು ಎರಡು ಗಾಡಿ ಟೋಟಲ್. ನೋಡಿ, ಇಲ್ಲಿರೋದು ಕಾರಟಗಿ ಬೆಂಗಳೂರು, ಕಾರಟಗಿ ಗಂಗಾವತಿ ಹೊಸಪೇಟೆ ಬೆಂಗಳೂರು ಗಂಗಾವತಿ ಡಿಪೋ ಗಾಡಿ. ಅದ್ರ ಪಕ್ಕದಲ್ಲಿರೋ ಬಂದ್ಬಿಟ್ಟು ಕುಷ್ಟಗಿ ಹೊಸಪೇಟೆ ಬೆಂಗಳೂರು ಕುಷ್ಟಗಿ ಡಿಪೋ ಗಾಡಿ. ಈ ಕಡೆ ಇಲ್ಲಿ ಕಾಣಿಸ್ತಿದೆಯಲ್ಲ ಕುಂಬ್ಳಾವತಿ ಕುಷ್ಟಗಿ ಬೆಂಗಳೂರು ಕುಷ್ಟಗಿ ಡಿಪೋ ಗಾಡಿ, ಕುಂಬ್ಳಾವತಿ ಗಾಡಿ. ಹಿಂಡಿ ವಿಜಯಪುರ ಬೆಂಗಳೂರು ಹಿಂಡಿ ಡಿಪೋ ಗಾಡಿ BS4. ಎಲ್ಲ ಲೇಟಾಗಿ ಹೋಗೋದು ಗಾಡಿಗಳು. ಇದು ಬಂದ್ಬಿಟ್ಟು ಕಾಳಗಿ ಬೆಂಗಳೂರು, ಕಾಳಗಿ ಕಲಬುರಗಿ ಶಾಪುರ್ ಬೆಂಗಳೂರು. ಕಾಳಗಿ ಡಿಪೋದು ಎರಡು ಗಾಡಿ ಬರುತ್ತೆ. ಇನ್ನೊಂದು ಗಾಡಿ ತೋರಿಸಿ ನಿಮಗೆ ಮುಂದೆ ಸಿಗುತ್ತೆಲ್ಲ. ಕಾಳಗಿದು ಎರಡು ಗಾಡಿ ಇರೋದು. ಇಲ್ಲಿ ಗದಗ ಮುಂಡ್ರಿಗಿ ಬೆಂಗಳೂರು ಮುಂಡ್ರಿಗಿ ಡಿಪೋ ಗಾಡಿ. ಇದಾಗಿಂದ ಇದು ಗಂಗಾವತಿ ಡಿಪೋ ಗಾಡಿ, ಗಂಗಾವತಿ ಬೆಂಗಳೂರು. ಇದನ್ನು ಇನ್ನೊಂದು ಗಾಡಿ ಇಳಕಲ್ ಡಿಪೋ ಗಾಡಿ, ಇಳಕಲ್ ಕುಷ್ಟಗಿ ಬೆಂಗಳೂರು. ಇಳಕಲ್ ಎರಡು ಗಾಡಿ, ಒಂದು BS4 ಒಂದು BS6 ಗಾಡಿ, ಎರಡು ಗಾಡಿ. ಇದು ಗದಗ ಬೆಂಗಳೂರು ಗದಗ ಡಿಪೋ ಗಾಡಿ.